ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ನಮ್ಮ ಬ್ರಹ್ಮಾಂಡ ಎಷ್ಟು ವಿಶಾಲವಾಗಿದೆ ಅಂತ ತಿಳ್ಕೊಳ್ಳೋಣ. ನೋಡಿ, ನಮ್ಮ ಬ್ರಹ್ಮಾಂಡ ನಮಗೆ ಊಹಿಸ್ಕೊಳ್ಳೋಕ್ಕಾಗಲ್ಲ, ಅಷ್ಟು ವಿಶಾಲವಾಗಿದೆ. ಇವಾಗ ಇರುವಂತಹ ಟೆಕ್ನಾಲಜಿ ಪ್ರಕಾರ, ಇವಾಗ ಇರುವಂತಹ ವಿಜ್ಞಾನಿಗಳ ಅಂದಾಜಿನ ಪ್ರಕಾರ, ನಮ್ಮ ಕ್ಷಣೀಯ ಭಾಗ ಅಂತಂದರೆ ಬ್ರಹ್ಮಾಂಡ ನಾವು ಎಲ್ಲಿವರೆಗೂ ನೋಡ್ತೀವಿ, ಎಲ್ಲಿವರೆಗೂ ನಾವು ಅಬ್ಸರ್ವ್ ಮಾಡ್ತೀವಿ, ಅದರ ಪ್ರಕಾರ 93 ಬಿಲಿಯನ್ ಪ್ರಕಾಶ ವರ್ಷಗಳಷ್ಟು ಅಗಲವಾಗಿದೆ ಅಂತಂತಂದರೆ ನಾವು ಅಲ್ಲಿವರೆಗೆ ಅಬ್ಸರ್ವ್ ಮಾಡಿದ್ದೀವಿ ಅಂತ ಅರ್ಥ. ಫಾರ್ ಎಕ್ಸಾಂಪಲ್, ನಿಮಗೆ ಪ್ರಕಾಶ ವರ್ಷ ಅರ್ಥ ಆಗಿಲ್ಲ ಅಂತಂತಂದರೆ, 93 ಬಿಲಿಯನ್ ಪ್ರಕಾಶ ವರ್ಷ ಇದೆಯಲ್ಲ, ಅದರಲ್ಲಿ ನಾವು ಒಂದು ಪ್ರಕಾಶ ವರ್ಷ ಇದೆಯಲ್ಲ, ಅಂದರೆ ಒಂದು ವರ್ಷದಲ್ಲಿ ಪ್ರಕಾಶ ಅಂದರೆ ಬೆಳಕು ಸಾಗುವಂತಹ ಅಂತರ ಏನಿದೆ ಅಲ್ಲ, ಡಿಸ್ಟೆನ್ಸು, ಅಂದರೆ ಒಂದು ವರ್ಷದಲ್ಲಿ ಬೆಳಕು ಎಷ್ಟು ದೂರ ಸಾಗ್ತಾ ಇದೆ ಅಂತಂದರೆ, ನೀವು ಒಂದು ಸೆಕೆಂಡ್ನಲ್ಲಿ ಎಷ್ಟು ದೂರ ಹೋಗ್ತಿದೆ, ಒಂದು ಸೆಕೆಂಡ್ನಲ್ಲಿ ಬೆಳಕು, ಅದೇ ಥರ ಒಂದು ವರ್ಷದಲ್ಲಿ ಎಷ್ಟು ದೂರ ಹೋಗಿದೆ ಅನ್ನುವುದಕ್ಕೆ ನಾವು ಒಂದು ಪ್ರಕಾಶ ವರ್ಷ ಅಂತೀವಿ. ನಮ್ಮ ಬ್ರಹ್ಮಾಂಡದಲ್ಲಿ 100 ಬಿಲಿಯನ್ ಗ್ಯಾಲಕ್ಸಿಗಳು ಇದ್ದಾವೆ ಅಂತ ವಿಜ್ಞಾನಿಗಳು ಅಂದಾಜಿಸಲಾಗಿದೆ. ಅದೇ ಥರ ಏನಂತಂದರೆ, ಪ್ರತಿಯೊಂದು ಗ್ಯಾಲಕ್ಸಿಯಲ್ಲೂ ಸಾವಿರಾರು ಕೋಟಿಗಟ್ಟಲೆ, ಕೋಟಿಗಿಂತ ಹೆಚ್ಚು ನಕ್ಷತ್ರಗಳು ಇರ್ತವೆ ಅಂತ ವಿಜ್ಞಾನಿಗಳು ಅಂದಾಜಿಸಿದ್ದಾರೆ. ನಮ್ಮ ಗ್ಯಾಲಕ್ಸಿಯೇ ಮಿಲ್ಕಿ ವೇ ಗ್ಯಾಲಕ್ಸಿನಲ್ಲಿ ಲಕ್ಷಾಂತರ ನಕ್ಷತ್ರಗಳಿವೆ, ಗ್ರಹಗಳಿವೆ ಮತ್ತು ನಾವು ಇರುವಂತಹ ಭೂಮಿ ಕೂಡ ಇದೇ ಗ್ಯಾಲಕ್ಸಿಯಲ್ಲಿದೆ. ನಾವು ಉಪಯೋಗಿಸ್ತಿರುವಂತಹ ಟೆಲಿಸ್ಕೋಪ್ ಏನಿದೆ ಅಲ್ಲ, ಅದು ಬ್ರಹ್ಮಾಂಡದ ಕೇವಲ ಒಂದು ಭಾಗ ಮಾತ್ರ ನೋಡಲು ಅಂದಾಜಿಸಲಾಗಿದೆ. ಅಂದರೆ ನಾವು ಯಾವ ಟೆಲಿಸ್ಕೋಪ್ ಮುಖಾಂತರ, ಆ ಟೆಲಿಸ್ಕೋಪ್ ಕೂಡ ನಮ್ಮ ಬ್ರಹ್ಮಾಂಡದ ಯಾವುದೋ ಒಂದು ಜಾಗ ಮಾತ್ರ ನೋಡ್ತಿದೆ. ಉಳಿದ 99% ಜಾಗ ನಮಗೆ ನೋಡೋದಕ್ಕಾಗಲ್ಲ. ಬಿಗ್ ಬ್ಯಾಂಗ್ ಸಿದ್ಧಾಂತದ ಪ್ರಕಾರ ನಮ್ಮ ಬ್ರಹ್ಮಾಂಡವು ಸುಮಾರು 13.8 ಬಿಲಿಯನ್ ವರ್ಷಗಳ ಹಿಂದೆ ಹುಟ್ಕೊಂಡಿದೆ. ಅದುವರೆಗೂ ಇದು ನಿರಂತರವಾಗಿ ವಿಸ್ತಾರಗೊಳ್ತಾನೆ ಇದೆ, ಅಂತಂದರೆ ಎಕ್ಸ್ಪ್ಯಾಂಡ್ ಆಗ್ತಾನೆ ಇದೆ. ಇನ್ನು ಇನ್ನಿತರ ಗ್ಯಾಲಕ್ಸಿಗಳು ಒಂದಕ್ಕೊಂದು ದೂರ ಹೋಗ್ತಾನೆ ಇದ್ದಾವೆ. ಹೀಗಾಗಿ ನಮ್ಮ ಬ್ರಹ್ಮಾಂಡ ಎಷ್ಟು ದೊಡ್ಡದಿದೆ ಅಂತ ನಾವು ನಿಖರವಾಗಿ ಹೇಳಲು ಸಾಧ್ಯ ಆಗುವುದಿಲ್ಲ. ಇದೇ ಥರ ನಾವು ಹೆಚ್ಚಿನ ವಿಷಯಗಳನ್ನು ತಿಳ್ಕೊಳ್ಬೇಕಾತಂದರೆ ಇನ್ನೂ ನಮ್ಮ ಹತ್ರ ಅಡ್ವಾನ್ಸ್ ಟೆಕ್ನಾಲಜಿ ಬೇಕು, ಅಡ್ವಾನ್ಸ್ ಇಕ್ವಿಪ್ಮೆಂಟ್ಗಳು ಬೇಕು. ಆವಾಗಲೇ ನಾವು ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ತಿಳ್ಕೊಳ್ಳೋಕ್ಕೆ ಸಾಧ್ಯವಾಗುತ್ತದೆ. ನಮ್ಮ ಬ್ರಹ್ಮಾಂಡ ತುಂಬ ಅದ್ಭುತಗಳಿಂದ ತುಂಬಿದೆ. ನಾವು ಬ್ರಹ್ಮಾಂಡದ ಬಗ್ಗೆ ತಿಳ್ಕೊಳ್ಳೋದು ಅಷ್ಟು ಸುಲಭವಲ್ಲ ಫ್ರೆಂಡ್ಸ್. ಈ ಸಣ್ಣ ಇನ್ಫಾರ್ಮೇಷನ್ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಧನ್ಯವಾದಗಳು.